ತುಂಬ ಚೆನ್ನಾಗಿದೆ ಚೆನ್ನಾಗಿದೆ. ನಾನು ದೂರದಿಂದ ಬಂದೆ, ಸಿದ್ದಾಪುರ, ಸಿರ್ಸಿ ಹತ್ರ ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆ. ಒಂದು ವಿಶೇಷ ಅಂದರೆ ಎಂಬತ್ತೇಳನೇ ಕನ್ನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕನ್ನಡದ ಏಕೈಕ ಭುವನೇಶ್ವರಿ ದೇವಸ್ಥಾನ ಇರುವ ಭುವನಗಿರಿ, ಅದು ನಮ್ಮ ಗ್ರಾಮ, ನಮ್ಮ ತಾಲೂಕು. ಅವತ್ತು ನಾಡೋಜ ಮಹೇಶ್ ಜೋಶಿ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಎಲ್ಲ ಕೂಡಿ ಈ ರಥವನ್ನು ಅಲ್ಲಿಂದ ಪ್ರಾರಂಭ ಮಾಡಿದ್ರಲ್ಲ, ಆ ಕಾರ್ಯಕ್ರಮದ ಆ್ಯಂಕರಿಂಗ್ ಕೂಡ ನಾನೇ ಮಾಡ್ತಾ ಇದ್ದೆ. ಭುವನಗಿರಿ ದೇವಸ್ಥಾನದ ಭುವನೇಶ್ವರಿ ಸನ್ನಿಧಿಯಿಂದ ಹೊರಡ್ತು. ಅವತ್ತಿನಿಂದಲೂ ಈ ಹ ಎಂಬತ್ತೇಳು ದಿನಗಳ ನಂತರ ಏನು ಈ ಸಮ್ಮೇಳನ ನಡೀತಾ ಇದೆ, ಇಲ್ಲಿಗೆ ಬರಬೇಕು ಅಂತ ಅವತ್ತೇ ಸಂಕಲ್ಪ ಮಾಡಿದ್ದೆ ನಾನು, ಬಂದಿದ್ದೀವಿ. ಮತ್ತು ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಸಮ್ಮೇಳನಗಳಿಗೂ ಹೋಗ್ತೇನೆ ನಾನು ಸಾಮಾನ್ಯವಾಗಿ.
ಸರ್, ಈಗ ಕನ್ನಡ ಕನ್ನಡ ಭಾಷೆನ ವಿಚಾರ ಅಂತಂದ್ರೆ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೂಡ ಇದೆ.
ಹೌದು,
ಆರು ಕನ್ನಡಿಗರ ಕೆಲವೊಂದು ಎಕ್ಸಾಮ್ಗಳಲ್ಲಿ ಕೆಲವು ವಿದ್ಯಾರ್ಥಿಗಳಲ್ಲಿ ಮತ್ತು ಕೆಲವು ಕ- ಭಾಷಾ ಪ್ರಯೋಗಗಳು ಕೂಡ ಕನ್ನಡ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗ್ತಾನೆ ಇದೆ.
ಹೌದು, ಕನ್ನಡವನ್ನು ಕಡ್ಡಾಯ ಅಂತ ಮಾಡಿದ್ದಾರೆ. ಎಲ್ಲ ಭಾ ಪರೀಕ್ಷೆಗಳಲ್ಲೂ ಕೂಡ ಒಂದು ಕಡ್ಡಾಯ ಭಾಷೆಯಾಗಿ ಕನ್ನಡ ಇದೆ. ಕನ್ನಡ ಮಾಧ್ಯಮದಲ್ಲಿ ಬರೆಯೋದಕ್ಕೂ ಅವಕಾಶ ಇದೆ. ನಮ್ಮವರೇ ಅದನ್ನು ಪ್ರಯತ್ನ ಮಾಡ್ತಾ ಇಲ್ವೇನೋ ಅಂತ ಅನಿಸ್ತದೆ. ಸಿನಿಮಾ ನಟ, I A S officer ಆಗಿರುವ ಹೌದು ಶಿವರಾಮ್ ಅವರು ಕನ್ನಡದಲ್ಲೇ ಬರೆದ್ರು.
ಕೇಶವರಾಮ್.
ಒಂದು ಇತಿಹಾಸ ಅದು. ಆ ಥರದ ಇತಿಹಾಸವನ್ನು ಸೃಷ್ಟಿ ಮಾಡೋದಕ್ಕೆ ನಮ್ಮ ಎಲ್ಲರೂ ತಯಾರಾಗಬೇಕು. ಕನ್ನಡದಲ್ಲಿ ಏನಾಗಿದೆ ಅಂದರೆ, ನಮಗೆ ಬರ್ತಾ ಬರ್ತಾ ಆಂಗ್ಲ ಭಾಷೆಯ ಮೇಲೆ ವ್ಯಾಮೋಹ ಹೆಚ್ಚಾಗಿದ್ದರಿಂದಲೋ ಏನೋ ನಾವು ಆ ಕಡೆಗೆ ಹೆಚ್ಚು ಸಂಪನ್ಮೂಲ ಸಿಗ್ತದೆ ಅಂತ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇಲ್ಲಿ ಪ್ರಯತ್ನ ಮಾಡಿದರೆ ಆಗ್ತದೆ ಅಂತ ಅನಿಸ್ತದೆ ನನಗೆ.
ಕನ್ನಡ ಸಿನಿಮಾ ನಟರು ಅಂತ ಕೆಲವರು ಬೇರೆ ಬೇರೆ ವಿದೇಶಗಳಿಗೆ ಹೋಗಿ ಶೂಟಿಂಗ್ ಮಾಡ್ತಾರೆ. ಅದೇ ಕರ್ನಾಟಕದಲ್ಲಿ ಐತಿಹಾಸಿಕ ಜಾಗಗಳಿಗೆ ಶೂಟಿಂಗ್ ಮಾಡಲ್ಲ.
ಹಾಂ, ಮಾಡ್ಬೋದು ಮಾಡ್ಬೋದು ಮಾಡಿ ಮಾಡಬೇಕು.
ಯಾಕೆ ಟೂರಿಸಂ
ಕೆಲವೊಂದನ್ನು ಹಿಂದಿನವರು, ನಮ್ಮ ಹಿಂದಿನ ಕಲಾವಿದರೆಲ್ಲ ಅದನ್ನು ಮಾಡಿದ್ದಾರೆ. ಇನ್ನೂ ಸಾಕಷ್ಟು ಕ್ಷೇತ್ರಗಳಿದ್ದಾವೆ, ಮಾಡ್ಬೋದಾದಂಥ ಕ್ಷೇತ್ರಗಳು ತುಂಬ ಇದ್ದಾವೆ. ನಮ್ಮ ಜನಪದ ಸಾಹಿತ್ಯ ಇದೆ, ಅದರ ಮೇಲಿಂದ ಮಾಡ್ಬೋದು.
ಸರ್, ನಿಮ್ಮಂಥ ಹಿರಿಯರು
ನಮ್ಮ ಪೌರಾಣಿಕ ಸಾಮಿ ಸಾಹಿತ್ಯ ಇದೆ, ಅದ್ರ ಮೇಲಿಂದ ಮಾಡ್ಬೋದು. ಮಾಡೋದಕ್ಕೆ ಅಪಾರವಾದಂಥ ಅವಕಾಶಗಳಿದ್ದಾವೆ, ಮಾಡುವ ಮನಸ್ಸು ಬೇಕಷ್ಟೆ.
ಸರ್ ನಿಮ್ಮಂಥ ಹಿರಿಯರು ಬರುವಂಥ ಪೀಳಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ಕನ್ನಡದ ಮೇಲೆ ದೊಡ್ಡ ಅಭಿಮಾನ ಇರಬೇಕು. ನಾವು ಇದು ಭಾಷಾವಾರು ಪ್ರಾಂತ್ಯ ಆಗಿ ಮಾರ್ಪಟ್ಟದ್ದು. ಒಂದು ವೇಳೆ ಈ ಭಾಷೆ ಇಲ್ಲದೇ ಇದ್ದರೆ ಈ ಥರದ ರಾಜ್ಯಗಳ ನಿರ್ಮಾಣವೇ ಆಗ್ತಾ ಇರಲಿಲ್ಲ ಅಲ್ವಾ? ಈ ಇಷ್ಟೊಂದು ರಾಜ್ಯಗಳು ನಮ್ಮ ದೇಶದಲ್ಲಿ ಆಗಿವೆ ಅಂದರೆ ಅದಕ್ಕೆ ಮೂಲ ಆಧಾರ ಏನು ಅಂದರೆ ಭಾಷೆಗಳು. ಭಾಷೆಗಳ ಆಧಾರದ ಮೇಲೆ ಕರ್ನಾಟಕ ಅಂತ ಆಯಿತು ಕನ್ನಡ ಮಾತಾಡೋರು. ನಾಳೆ ಕನ್ನಡ ಮಾತನಾಡುವವರ ಸಂಖ್ಯೆಯೇ ಇಲ್ಲದೆ ಹೋದರೆ ಇದಕ್ಕೆ ಕರ್ನಾಟಕ ಅಥವಾ ಕನ್ನಡ ರಾಜ್ಯ ಅನ್ನುವ ಅರ್ಥವೇ ಇರೋದಿಲ್ಲ. ಅದನ್ನು ಉಳಿಸ್ಕೊಳ್ಬೇಕು ಅಂತಂದರೆ ನಮಗೆ ಕನ್ನಡದ ಮೇಲೆ ಅಪಾರವಾದಂಥ ಅಭಿಮಾನ ಇರಬೇಕು. ಮತ್ತು ಕನ್ನಡವನ್ನು ಕಟ್ಟಿ ಬೆಳೆಸುವುದಕ್ಕೆ ಎಲ್ಲರೂ ಕಟಿಬದ್ಧರಾಗಬೇಕು. ಅದು ನಮ್ಮ ಆಶಯ. ಇಲ್ಲಾಂದರೆ ಕರ್ನಾಟಕ ಕಳೆದೋಗ್ಬಿಡ್ತದೆ. ಭೂಪಟದಲ್ಲಿ ಕರ್ನಾಟಕನ ಹೆಸರು ಉಳ್ಕೊಳ್ತದೆ, ಆದರೆ ನಮ್ಮ ಉಸಿರಾಗಿ ಕನ್ನಡ ಉಳಿಯೋದಿಲ್ಲ. ಕನ್ನಡ ಉಸಿರಾಗಿ ಉಳಿಬೇಕು ಅಂತಂದರೆ ನಮಗೆ ಕನ್ನಡದ ಮಾತೃಭಾಷೆಯ ಮೇಲಿನ ಅಪಾರವಾದ ಅಭಿಮಾನ ಮತ್ತು ಅದನ್ನು ಉಳಿಸಿಕೊಳ್ಳುವುದಕ್ಕೆ ಕಟಿಬದ್ಧತೆ, ಅದು ಎರಡೂ ಇರಬೇಕು. ನಾನು ನನ್ನ ಉದ್ಯೋಗಕ್ಕಾಗಿ ನಾನು ಆಂಗ್ಲ ಭಾಷಾ ಉಪನ್ಯಾಸಕ.
ಆದರೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷ ಆಗಿದ್ದೆ, ಜಿಲ್ಲಾ ಘಟಕದ ಸದಸ್ಯ ಆಗಿದ್ದೆ. ಈಗ ಎಲ್ಲ ಕಡೆಗೂ ಕನ್ನಡ ಸಾಹಿತ್ಯ ಸಮ್ಮೇಳನ ಆದಾಗ ಖಂಡಿತ ಹೋಗ್ತಾನೆ. ನಮ್ಮ ಇಡೀ ರಾಜ್ಯದ ಸಂಸ್ಕೃತಿ ಇಲ್ಲಿ ಸೇರಿಕೊಳ್ತದೆ. ಆ ಅಭಿಮಾನದಿಂದ ಬರ್ತೇವೆ ಮತ್ತು ಕನ್ನಡ ಉಳಿಸ್ಬೇಕು ಅನ್ನೋ ಆಸೆ ನಮ್ಮ ಮನಸ್ಸಿನೊಳಗೆ ಅಚ್ಚೊತ್ಕೊಂಡಿದೆ.
Okay, thank you sir, thank you sir.
ಧನ್ಯವಾದಗಳು, ಧನ್ಯವಾದಗಳು.
ಮಾತಾಡ್ತೀರಾ? ಬನ್ನಿ.
ಮೊದಲನೇದಾಗಿ ನಾನು ಈ ಮೊದಲನೇ ಬಾರಿಗೆ ಬರ್ತಾ ಇರೋದು ಮಂಡ್ಯಕ್ಕೆ. ಕ- ನನಗೆ ತುಂಬ ಆಸೆ ಇತ್ತು ಈ ರೀತಿ ಸಮ್ಮೇಳನಕ್ಕೆ ಭಾಗವಹಿಸ್ಬೇಕು ಅಂತ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಎಲ್ಲ ಚೆನ್ನಾಗಿ ನೆ- ನೆರವೇರ್ತಿದೆ. ಆದ್ರೆ ನನಗೆ ಒಂದು ಏನು ಅಂತ ಅನಿಸ್ತು ಅಂದ್ರೆ, ಇಲ್ಲಿ ಕವಿಗಳು ಸಾಹಿತಿಗಳಿಗಿಂತ ಜಾಸ್ತಿ ರಾಜಕಾರಣಿಗಳು ಸಚಿವರೇ ಇದ್ದಿದ್ದಾದ್ರಿಂದ ನನಗೆಲ್ಲ ಒಂದ್ ರೀತಿ ಅವ್ರು ಬರ್ಬೋದೇನೋ ಒಂದ್ ರೀತಿ ಮನಸ್ಥಿತಿ ಇತ್ತು. ಬಟ್ ಅವರೆಲ್ಲೂ ನೋಡ್ಲಿಲ್ಲ ನಾನು ಜಾಸ್ತಿ ಹೆಚ್ಚಾಗಿ. ಈಗ ಕನ್ನಡ ಈಗ ಕನ್ನಡ ಕನ್ನಡ ಅಂತ ಎಲ್ಲ ಹೇಳ್ತಾರೆ. ಈಗ ಸಾಂಗ್ ಹಾಕ್ಬೇಕಾದ್ರೆ ಎಲ್ಲ ನೋಡಿದೀವಿ, ತುಂಬಾ ಎದ್ದೆಲ್ಲ ಹುಚ್ಚೆದ್ದೆಲ್ಲ ಕುಣಿತಾರೆ. ಆದ್ರೆ ಸ- ಇದೆಲ್ಲ ಫಂಕ್ಷನ್ ಎಲ್ಲ ಆದ್ಮೇಲೆ ಏನ್ ಮಾಡ್ತಾರೆ, ನಾನು ಇಂಗ್ಲೀಷ್ ನಾನು ಇಂಗ್ಲೀಷ್ ಮಾತಾಡ್ತೀನಿ, ಕನ್ನಡನ ಮುಟ್ಟೆ ನೋಡಲ್ಲ ಅವ್ರು ಅನ್ನಂಗ್ ಆಡ್ತಾರೆ. ಈಗ ಅಧಿಕಾರಿಗಳು ರಾಜಕಾರಣಿಗಳೆಲ್ಲ ಹೇಳ್ತಾರೆ, ನಿಮ್ಮ ಮಕ್ಕಳನ್ನ ಶ ಕನ್ನಡ ಶಾಲೆಗೆ ಸೇರಿಸಿ. ಶಿಕ್ಷಕರು ಕೂಡ ಹೇಳ್ತಾರೆ ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸಿ ಅಂತ. ಆದ್ರೆ ಅವ್ರ ಮಕ್ಕಳನ್ನೇ ಅವರು ಪ್ರೈವೇಟ್ ಸ್ಕೂಲಿಗೆ ಇಂಗ್ಲೀಷ್ ಮೀಡಿಯಂಗೆಲ್ಲ ಸೇರಿಸ್ತಾರೆ. ಬಟ್ ಅವರಿಗೆ ಕನ್ನಡ ಶಾಲೆಯ ಮಕ್ಕಳ ಸಂ ಕನ್ನಡ ಶಾಲೆ ಕನ್ನಡ ನಾಡಿನ ಮ್- ಸಂಬಳ ಬೇಕು, ಮತ್ತೆ ಇಲ್ಲಿನೆಲ್ಲ ಆ, ಸೌಲಭ್ಯ ಬೇಕು. ಆದ್ರೆ ಅವ್ರ ಮಕ್ಕಳು ಕನ್ನಡ ಶಾಲೆಯಲ್ಲಿ ಓದೋದು ಬೇಡ, ಕನ್ನಡ ಬೇಡ ಅನ್ನೋ ರೀತಿಗೆ ಬಂದಿದೆ. ಈ ರೀತಿ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡ್ತಾರೆ ರಾಜಕಾರಣಿಗಳು. ನೋಡಿದಿರಿ ಎಷ್ಟೊಂದ್ ಜನ ಈಗೆಲ್ಲ ಈಗ ಹಿಂದಿ ಏರಿಕೆ ಎಲ್ಲ ನೋಡ್ತಾ ಇದ್ದೀರಿ. ಆದ್ರೆ ಯಾರು ಮುಖ್ಯಮಂತ್ರಿ ಕೂಡ ಬಂದಿದ್ರು, ನಾವು ಹೇಳ್ತಿಲ್ಲ, ಏ- ಅವ್ರ ಮೇಲೆ ಅಪವಾದ ಹೊರಿಸ್ತಿಲ್ಲ. ಅವರು ಕೂಡ ಈ ರೀತಿ ಕಾರ್ಯಕ್ರಮಕ್ಕೆ ಭಾಗವಹಿಸೋದ್ರಿಂದ ಏನಾದ್ರೂ ಒಂದು ಅವರು ಬದಲಾವಣೆ ಮಾಡ್ಬೋದಲ್ವಾ? ನಮ್ಮ ಪಾಡಿಗೆ ಅಂತ ಸುಮ್ಮನೆ ಇರೋದ್ಕಿಂತ ಏನಾದ್ರು ಮಾಡ್ಬೋದು. ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ, ನಾವು ಕನ್ನಡ ನಾಡಿನ ಬಗ್ಗೆ ಅಭಿಮಾನ ಹೊಂದಿದ್ದೀವಿ. ಹಾಗಂತ ಬೇರೆ ಭಾಷೆನೂ ನಾವೇನೋ ಅಗೌರವ ಮಾಡಲ್ಲ. ಈಗ ಬೇರೆ ನೀವು ತೆಲುಗು ಅಥವಾ ತಮಿಳು ಭಾಷೆ ನೋಡಿದ್ರೆ ಅವ್ರ ಭಾಷೆಗೆ ಮೊದಲ ಆದ್ಯತೆ ನೀಡ್ತಾರೆ. ಈಗ ಆ
ಬರ್ಬೇಕಾದ್ರೆ ಮೇಡಮ್ ಬರೀ ರಾಜಕಾರಣಿಗೆ ಶುಭ ಕೋರುವ ಕಟೌಟ್ಗಳೇ ಜಾಸ್ತಿ ಇದೆ ಹೊರತು ಕವಿಗಳದು ಮತ್ತು
ಹ್ಞೂ ಯಾರು ಕವಿಗಳು ನಾನು ನಾನು ಎಸ್ ಎಲ್ ಬೈ ಭೈರಪ್ಪ ಸರು ತುಂಬ ಈ ರೀತಿ ಎಲ್ಲ ಬರ್ತಾರೇನೋ ಅನ್ಕೊಂಡಿದ್ದೆ. ಬಟ್ ಯಾರು ನಾನು ನೋಡಲಿಲ್ಲ ಜಾಸ್ತಿ ಹೆಚ್ಚಾಗಿ. ನನಗೂ ಅವರು ಒಂದು ಅವ್ರ ಕವಿಗಳೆಲ್ಲ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಬರೀ ಸಚಿವರು ಅವ್ರು ಇವರು ಅಂತಂದಾಗ ನಮಗೂ ಒಂಥರ ಮನ್ಸಿಗೆ ಬೇಜಾರಾಯಿತು. ನಾವು ಕೂಡ ಕನ್ನಡ ಪ್ರಿಯರಲ್ವಾ? ಆ, ಬೇರೆ ಕಡೆ ಹೋದ್ರೆ ಎಲ್ಲ ಅನ್ಸುತ್ತೆ ನಮ್ಮ ಕನ್ನಡ ನಾಡಿಂದ ಎಲ್ಲರೂ ಈಗ ಆ, ಈಗ ಅಪರೂಪ ಆಗ್ಬಿಟ್ಟಿದೆಯಲ್ಲ, ಕೇಳಿದ್ರೆ ಒಂಥರ ಹಿತ ಅನಿಸ್ಬಿಟ್ಟು ಬರ್ತದೆ.
ಹ್ಞೂ
ಈಗ ಖುಷಿ ಆಯ್ತು. ಆದ್ರೂ ಪ್ರೋಗ್ರಾಮು ಮತ್ತೆ ನನಗೆಲ್ಲ ಮತ್ತೆ ಚಾನ್ಸ್ ಸಿಗುತ್ತೋ ಗೊತ್ತಿಲ್ಲ, ಸಿಗೋಕ್ಕೆ ಬರೋದಕ್ಕೆ ಖುಷಿ ಆಯ್ತು. ಧನ್ಯವಾದಗಳು.
thank you madam.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.